ಸಂಯೋಜಕ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ರೈತ ಮಿತ್ರ ಹೋರಾಟಕ್ಕೆ, ಭ್ರಷ್ಟ ಇಒವನ್ನು ಕೂಡಲೇ ಅಮಾನತು ಮಾಡಲೇಬೇಕು, ಇಒ ಅವರ ಮೇಲೆ ಕೂಡಲೇ ತನಿಖೆ ನಡೆಯಲೇಬೇಕು, ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಸಿಗಬೇಕಾದ ಸವಲತ್ತುಗಳು ಸಿಗಲೇಬೇಕು, ಎಸ್ ಸಿ ಎಸ್ ಟಿಗೆ ಹಣ ದುರುಪಯೋಗ ಮಾಡುವ ಅಧಿಕಾರಿಗಳಿಗೆ ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್. ಬಂಧುಗಳೇ, ಏನು ಇವತ್ತಿನ ನಮ್ಮ ಹೋರಾಟದ ಈ ಒಂದು ಸ್ಥಳಕ್ಕೆ ನಮ್ಮ MULBAGAL ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಮೊದಲಿಗೆ ನಾನು ದಲಿತ ಸಂಘ ಸಂಯೋಜಕ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟದ ಸಲುವಾಗಿ ನಾವು ಶಾಸಕರು ಕೂಡ ಒಂದು ಮನವಿ ಪತ್ರ ಕೊಡಬೇಕು ಅಂತ ನಾವು ಇದು ಮಾಡ್ಕೊಂಡಿದ್ವಿ. ಆ ಮನವಿ ಪತ್ರವನ್ನು ಈಗ ನಾನು ಇಲ್ಲ ಓದಿ ಓದಿಲ್ಲ ಓದಿಲ್ಲ ಓದಿ ಓದಿ ಏನು ಓದಿಲ್ಲ. ಏನು ಇಲ್ಲಿ ನಾವು ನಮ್ಮ ಹಕ್ಕೊತ್ತಾಯಗಳು ಏನಿದೆ, ನಾವು ಐದಾರು ದಿವಸ ಏನಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋ ವಿಚಾರ ಶಾಸಕರ ಗಮನಕ್ಕೆ ಕೂಡ ಹೋಗಿದೆ. ಆ ಕಾರಣಕ್ಕಾಗಿ ಅವರು ಈ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ಜರುಗಿಸಬೇಕು ಮತ್ತು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು. ಏನು ಎಸ್ ಸಿ ಎಸ್ ಟಿ ಅಸಹಾಯಕ ಜನಕ್ಕೆ ಏನು ಸೌಲಭ್ಯಗಳು ಸಿಗಬೇಕಾಗಿತ್ತು ಅರ್ಹರಿಗೆ, ಅದು ಸಿಗೋ ಥರ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತಾ ನಾನು ಈ ಮನವಿ ಪತ್ರವನ್ನು ಸನ್ಮಾನ್ಯ ಶಾಸಕರಿಗೆ ಕೊಡ್ತಾ ಇದ್ದೀನಿ. ಬಾಲಕೃಷ್ಣಣ್ಣ.
ಎಲ್ಲ ನಮ್ಮ ದಲಿತ ಸಂಘಟನೆಗಳು ಒಕ್ಕೂಟ ಸೇರಿ ಒಂದು ನಾನು ಕೂಡ ಸಮಸ್ಯೆದ ಬಗ್ಗೆ ಫೈವ್ ಡೇಸ್ ಬ್ಯಾಕು ನೀವು ಸೆಕೆಂಡ್ ದಿವಸ ನಾನು MULBAGAL ಬಂದಾಗ ಕೂಲಂಕುಷವಾಗಿ ನಾನು ಅದನ್ನು ಪರಿಶೀಲನೆ ಮಾಡಿದೆ. ಸೀದಾ ಇಲ್ಲಿಂದ ಸಿ ಒ ಆಫೀಸ್ಗೆ ಹೋಗಿ ಸಿ ಒ ಮತ್ತು ಡಿ ಎಸ್ ನಾನು ಒಂದು ಎರಡು ಅವರ್ ಕೂತ್ಕೊಂಡು ಕೂಲಂಕುಷವಾಗಿ ಚರ್ಚೆ ಮಾಡಿದಾಗ, ಇಲ್ಲ ಸರ್ ಅದು ತಪ್ಪಾಗಿದೆ, ಅವರು ಕೂತಿದ್ದ ಅರ್ಥ ಇದೆ, ತಪ್ಪಾಗಿದೆ, ಅದನ್ನು ಆದಷ್ಟು ಬೇಗ ಸರಿಪಡಿಸ್ತೀವಿ ಅಂತಂದಾಗ ಎಲ್ಲೋ ಒಂದು ಕಡೆ ಯಾರೋ ತಪ್ಪು ಮಾಡಿದ್ದಕ್ಕೆ ಪಿ ಡಿ ಒಗಳಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನಾನು ನೋಡಿ ಸರ್ ಮಾಡಂಗಿದ್ರೆ ಎಲ್ರಿಗೂ ಮಾಡಿ ಅಂತ ಹೇಳ್ಬಿಟ್ಟು ಈ ಕೂಡಲೇ ಅವತ್ತು ಮೂರನೇ ದಿವಸಕ್ಕೆ ಈ ಅವರು ಕೂಡ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ, ತದನಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಸೋಮವಾರ ಅದು ಒಂದು ದಿವಸ ಬಿಟ್ಟು ಅಧಿಕಾರಿಗಳನ್ನು ರಾಜ್ಯ ಮಟ್ಟದ ಅಧಿಕಾರಿಗಳನ್ನು ಮೀಟ್ ಮಾಡಿ ಇದಕ್ಕೆ ಕೂಲಂಕುಷವಾಗಿ ಏನಾದರೂ ನೀವು ಪರಿಶೀಲನೆ ಮಾಡಿ ಇದಕ್ಕೆ ನ್ಯಾಯ ದೊರಕೊಡ್ದಿದ್ರೆ ಬಹುಶಃ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಹೋಗಲು ಕೂತ್ರೆ ನೀವು ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ನೀವು ಇಲ್ಲಿ ಬರಬೇಕಾಗುತ್ತೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಬಂದಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರ ನಾನು ಹೇಳುವುದಿಲ್ಲ. ಅದು ಬಹುಶಃ ದೀಪಾವಳಿಗೆ ಒಳ್ಳೆ ಶುಭ ಸಂದೇಶವನ್ನ ಬೆಳಗ್ಗೆ ರವಾನಿಸೆ ಮಾಡಿದ್ದಾರೆ. ಈಗಾಗಲೇ ಬೆಳಗ್ಗೆ ಡಿ ಸಿ ಮತ್ತು ಸಿ ಅವರು ಫೋನ್ ಮಾಡಿ, ಸರ್ ಬಂದಿದೆ ಸರ್, ಇದನ್ನು ಇಮಿಡಿಯೇಟಾಗಿ ನೀವು ಅಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ನಾನು ನಿಮ್ಮ ಮುಂದೆ ಅದು ಹೇಳೋದಿಲ್ಲ, ಕೆಲಸ ಆದಮೇಲೆ ನಿಮ್ಮ ಮುಂದೆ ಇದನ್ನು ವ್ಯಕ್ತಪಡಿಸ್ತೀನಿ. ಸೊ ಅದರಿಂದ ಎಲ್ಲೋ ಒಂದು ಕಡೆ ನೀವು ಮಳೇಲಿ ಕೂತಿದ್ದಾಗ ನನಗೆ ನೋವಾಗ್ತಾ ಇತ್ತು. ನಾನು ಕೂಡ ಮೊನ್ನೆ ಫೋನ್ ಮಾಡಿ ಅಧ್ಯಕ್ಷ ಹತ್ರ ಎಲ್ಲರ ಹತ್ರ ಕೇಳ್ಕೊಂಡೆ, ನಾನು ಬರಬೇಕಾ ಬರಬೇಕಾ ಅಂತ ಕೇಳ್ಕೊಂಡೆ. ಅಣ್ಣ ನೀನು ಬರಬೇಡ, ನೀನು ಬರಬೇಡ ಅಂತ ನನ್ನನ್ನು ತುಂಬ ನೋವಿಂದ ಆಚೆ ಕಳಿಸಿದ್ರು. ಯಾಕಂದ್ರೆ ನೀವು ಮಳೇಲಿದ್ದಾಗ ನಾನು ಆಚೆ ಇರೋದು, ಒಬ್ಬ ಶಾಸಕರು ಬಂದೋದ್ಮೇಲೆ ಕೂಡ ಅವ್ರು ಧರಣಿ ಮಾಡೋ ಹತ್ರ ಹೋಗದೆ ಇದ್ರೆ ಅದೆಲ್ಲ ಒಂದು ಕಡೆ ನನಗೆ ಅಳಕಾಗ್ತಾ ಇರ್ತದೆ. ಅದರಿಂದ ಇವತ್ತು ನಾನು ಕೇಳಿದೆ, ಸೊ ನಿಮ್ಗೆ ಏನು ನೋವು ಹೇಳ್ಕೊಂಡ್ರೆ ಖಂಡಿತವಾಗಿ ನಾನು ಬರ್ತೀನಿ, ನಾನು ಹೇಳಿದೆ ಬರ್ತೀನಿ ಅಂತ ಕೂಡ ಹೇಳಿದೆ. ಅದರಿಂದ ತಹಸೀಲ್ದಾರ್ ಕೂಡ ಇಂಟಿಮೇಟ್ ಮಾಡಿದ್ದು, ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ಆದಷ್ಟು ಬೇಗ ಸರ್ಕಾರಕ್ಕೆ ಮನವಿಯನ್ನು ತಿಳಿಸಿ ಏನು ತಮ್ಮ ನೋವುಗಳನ್ನು ನೀವು ವ್ಯಕ್ತಪಡಿಸಿದ್ರಿ, ಖಂಡಿತವಾಗ್ಲೂ ಒಂದನೇ ತಾರೀಕು ಒಳಗಡೆ ಏನು ಹಬ್ಬ ಇದೆ ಸಸರದ ಒಂದನೇ ತಾರೀಕು ಒಳಗಡೆ ಅದು ಕಂಪ್ಲೀಟ್ ಮಾಡ್ಕೊಡ್ತಾರಂತವರು ಅದನ್ನು ಸಿ ಒಪ್ಕೊಂಡಿದ್ದಾರೆ. ಅದ ನಂತರ ಮತ್ತೊಂದು ಬೇಡಿಕೆ ಏನಿಟ್ಟಿದ್ದಾರೆ, ಅದು ಆದಷ್ಟು ಬೇಗ ಅದು ಆಗಿದೆ, ಆದಷ್ಟು ಬೇಗ ಅದು ನಮ್ಮ ಲಿಖಿತ ರೂಪದಲ್ಲಿ ಉತ್ತರ ಬರ್ತದೆ, ಅದು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಾನು ಒಂದೇ ಮಾತು ಹೇಳೋದು, ಹೋರಾಟ ನಿಮ್ಮೆಲ್ಲರಕ್ಕೂ ಒಪ್ಕೊತೀನಿ, ಹೌದಲ್ಲ, ಹೋರಾಟನೇ ಜೀವನ ಆಗೋದಿಲ್ಲ. ಸೊ ಅದರಿಂದ ನಿಮ್ಮ ಸತ್ಯ ಹೋರಾಟದ ಜೊತೆ ನಾನು ನಿಮ್ಮ ಜೊತೆ ಇದ್ದೀನಿ. ಸೊ ನನ್ನ ಮೇಲೆ ನೀವೇನು ನಂಬಿಕೆ ಕೊಟ್ಟಿದ್ರೆ ಆದಷ್ಟು ಬೇಗ ಇದನ್ನು ನನ್ನ ಸರ್ಕಾರಕ್ಕೆ ನೀವು ಕಳ್ಸೋಕ್ಕಿಂತ ಮುಂಚೆ ನಾನೇ ಕಳಿಸ್ಬಿಟ್ಟಿದ್ದೀನಿ ಕಳಿಸ್ಬಿಟ್ಟಿದ್ದೀನಿ. ಸೊ ಅದರಿಂದ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ದೀನಿ, ಅದಾದಷ್ಟು ಬೇಗ ಶೀಘ್ರ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಸರ್, ಒಂದು ಪ್ರಶ್ನೆ ಒಂದು ಪ್ರಶ್ನೆ ಒಂದು ಪ್ರಶ್ನೆ ಇಲ್ಲ, ಒಂದು ಪ್ರಶ್ನೆ ಕೇಳಬೇಕು.
ಎಮ್ ಎಲ್ ಎ ಆದಮೇಲೆ ಮತ್ತೆ ಮಾತಾಡೋಂಗಿಲ್ಲ, ಮೊದಲೇ ಮಾತಾಡ್ಬೇಕು ನೀವು.
ಈಗ ನಿನ್ನೆ ಯಾರು ಆರ್ ಎಸ್ ಎಸ್ ಅಲ್ಲಿ ಗುರುತಿಸ್ಕೊಂಡ ಅಂತೇಳಿ ಒಂದು ಪಿ ಡಿ ಒಂದು ಸಸ್ಪೆಂಡ್ ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ದಲಿತರ ಹಣ ತಿಂದಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸರಣಿಯಾಗಿ ಕೂತ್ಕೊಂಡಿದ್ರು ಕೂಡ ಸಿ ಒನ ಇ ಒನ ಹತೋಟಿಗೆ ಇಟ್ಕೊತಾ ಇಲ್ಲ ಸರ್.
ಎಲ್ಲ ಕುಲಂಕುಷ ಮಾತಾ ಮಾಧ್ಯಮದವ್ರು ಇದ್ದಾರೆ, ಮಾತಾಡೋಕ್ಕಾಗಲಿಲ್ಲ. ನಾನು ನಿಮ್ಗೆ ಉತ್ತರ ಸಿಗ್ತದೆ, ನಾನು ವೆಯ್ಟ್ ಮಾಡ್ತೀನಿ ಅಷ್ಟೇ, ಉತ್ತರ ಸಿಗ್ತದೆ. Thank you.